ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 34ನೆಯ ಶ್ಲೋಕ. ಈ ಎಲ್ಲ ಶ್ಲೋಕಗಳಲ್ಲಿ ಭಂಡಾಸುರನ ವಧೆಗೆ ಯಾವ ರೀತಿ ಒಂದು ತಯಾರಾಗ್ತಾರೆ ಅಮ್ಮನ ಸೈನ್ಯ ಅನ್ನೋದ್ರ ಬಗ್ಗೆ ವಿವರಣೆ ಇದೆ ವೀಕ್ಷಕರೇ. ಇದು ಕೊನೆಯ ಶ್ಲೋಕ 34ನೇದು ಭಂಡಾಸುರನ ವಧೆಯಲ್ಲಿ. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪಮುಖ ಪಂಕಜ. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ. ಆ ಮಾತೆ ರಾಕ್ಷಸರನ್ನು ನಿರ್ದಾಕ್ಷಿಣ್ಯವಾಗಿ ಭಸ್ಮ ಮಾಡಿಟ್ಟ ತಾಯಿ ಸೌಮ್ಯ ಸ್ವರೂಪಿಣಿ. ಆಕೆ ಯಾರು? ಹಿಂದೆ ತನ್ನ ಮೇಲೆ ಪ್ರೇಮ ಉಂಟಾಗಲೆಂದೇ ಈಶ್ವರನ ಮೇಲೆ ಹೂಬಾಣಗಳನ್ನು ಪ್ರಯೋಗಿಸಿದ ಮನ್ಮಥನನ್ನು ಆ ತಾಯಿ ಮೂರು ಕಣ್ಣಿನವ ಅಂದರೆ ಈಶ್ವರ ಭಸ್ಮ ಮಾಡ್ತಾನೆ. ಆಗ ರತಿದೇವಿ ತುಂಬ ಬೇಡ್ಕೊಳ್ತಾಳೆ ಈಶ್ವರನನ್ನು, ನಾನು ಜಗತ್ ಕಲ್ಯಾಣಕ್ಕಾಗಿ ಈ ಜಗದಲ್ಲಿರುವ ನಮ್ಮ ಒಂದು ಕಲ್ಯಾಣಕ್ಕೆ ಸಹಕಾರ ಬಯಸಿದ ಮನ್ಮಥನನ್ನು ನಾವು ಪಾರ್ವತೀದೇವಿ ಪುತ್ರ ವಾತ್ಸಲ್ಯದಿಂದ ಪುನರುಜ್ಜೀವನಗೊಳಿಸಬೇಕು ಅಂತ ಈಶ್ವರನನ್ನು ಪ್ರಾರ್ಥಿಸ್ತಾಳೆ. ಯಾಕಂದರೆ ಅವರು ಒಂದು ತಾರಕಾಸುರನ ಸಂಹಾರಕ್ಕೋಸ್ಕರನೇ ತಾನೇ ಇದು ಮಗು ಆಗಲಿ ಸುಬ್ರಹ್ಮಣ್ಯ ಹುಟ್ಟುತ್ತಾನಲ್ಲ, ಅದಕ್ಕೋಸ್ಕರನೇ ಇವರು ರತಿ ಮನ್ಮಥರನ್ನು ಒಂದು ಇವರು ಏನು ತಪಸ್ಸು ಮಾಡೋಕ್ಕೆ ಕೂತಿರ್ತಾರಲ್ಲ ಪಾರ್ವತಿ ಪರಮೇಶ್ವರ, ಅವರಿಗೆ ಹೂ ಬಾಣ ಬಿಟ್ಟಾಗ ಈಶ್ವರನಿಗೆ ಕೋಪ ಬಂದುಬಿಟ್ಟು ತನ್ನ ಮೂರನೇ ಕಣ್ಣಿನಿಂದ ಮನ್ಮಥನನ್ನು ಸುಟ್ಟಾಕ್ತಾನೆ. ಆಗ ಆ ಶರೀರ ಸ್ಥಿತಿಯನ್ನು ಕಲ್ಪಿಸಿಕೊಟ್ಟು ಶ್ರೀಮಾತೆ ಮನ್ಮಥನ ಪ್ರಾಣವನ್ನು ಕಾಪಾಡ್ತಾಳೆ ಪರಮೇಶ್ವರನಲ್ಲಿ ಬೇಡ್ಕೊಂಡು. ಆಕೆ ಮೃತ ಸಂಜೀವಿನಿ ಹೌದಲ್ಲವೇ? ಹೌದು ತಾನೆ. ಯಾಕಂದರೆ ಸತ್ತು ಹೋಗಿರ್ತಕ್ಕಂಥ ಸುಟ್ಟು ಹೋಗಿರ್ತಕ್ಕಂಥ ಮನ್ಮಥನನ್ನು ಆ ಪರಮೇಶ್ವರನಲ್ಲಿ ಬೇಡಿಕೊಂಡು ಮತ್ತೆ ಅವನಿಗೆ ಮರು ಜೀವವನ್ನು ಕಲ್ಪಿಸಿಕೊಡ್ತಾಳೆ. ಅಧರ್ಮವನ್ನು ಭಸ್ಮ ಮಾಡುತ್ತಾಳೆಯೇ ಹೊರತು ಧರ್ಮವನ್ನು ಮತ್ತೆ ನೆಲೆಗೊಳ್ಳುವಂತೆ ಆ ಜಗನ್ಮಾತೆ ಮಾಡ್ತಾಳೆ. ಹಾಗಾಗಿ ಆಕೆ ಜಗನ್ಮಾತೆ ಶ್ರೀಮಾತೆ. ಇಲ್ಲಿಗೆ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಭಂಡಾಸುರನ ವಧೆ ಅನ್ನುವ ಒಂದು ಅಧ್ಯಾಯ ವೀಕ್ಷಕರೇ. ಇಷ್ಟು ಶ್ಲೋಕಗಳ ಮೂರನೆಯ ಅಧ್ಯಾಯ ಸಮಾಪ್ತಿಯಾಗಿದೆ. ಈಗ 34ನೇ ಶ್ಲೋಕದಿಂದ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.